ಚೀರ್ಕೊವ್ವಿಯಂತೆ ಓಲು ಹುದುಗಿರ್ದ ಹೊದೆಯಿಂದ ಕಾರೊಡಲ ಬಿಲ್ಲವನೂರದೆ ಚಿಮ್ಮಿ ತೊಡಗಿದು ತುಡುಕಿದನದ ಮಾಂಸದೊಲವಿಂದೆ. ಆ ಒಂದು ಪೊದೆಯಿಂದ ಹಿಂದೆಯಿಂದ ಬಾಣವನ್ನು ಬಿಟ್ಟಂತಹ ವ್ಯಾಧ ಮೆಲ್ಲಗೆ ಬಂದು ಆ ಸರಳ ಬಿಗಿದಂಥ ಗಂಡು ಕ್ರೌಂಚವನ್ನು ಕೈಯಿಂದ ಎತ್ಕೊಂಡು ಮಾಂಸದ ಆಸೆಗೆ ಹೊಡೆದಂತಹ ಆ ಕ್ರೌಂಚವನ್ನು ಹಿಡ್ಕೊಂಡು ನೋಡ್ತಾ ಇದ್ದಾನೆ. ಕೊಂಚೆವೆಣ್ ಬಿಸಿನೆತ್ತರೊಳ್ ನಾಂದು ಪೊಳೆ ಮರಳ್ ಪುಡಿಯೋಳ್ ಪೊರಳ್ದು ಬಿಯದನ ಕೈಗೆ ಸಿಲುಕಿದಿನಿಯಾಣ್ಮನಂ. ಎಂತಹ ಕೆಲಸ ಆಯಿತು! ಆ ಹೆಣ್ಣು ಕ್ರೌಂಚ ಪಕ್ಷಿ ಆ ಬಿಸಿ ನೆತ್ತರಲ್ಲಿ ಕರಗುವಂತೆ, ಆ ಮನಸ್ಸು ಕರಗುವಂತೆ ಆತ್ಮವೃತ್ತದ ಆತ್ಮತತ್ವವನ್ನು ವಿವರಿಸುವಂತೆ ಅದು ಬಿದ್ದು ಹೊರಳುತ್ತಾ ಇದೆ. ಈಗ ಆ ಬೇಡನ ಕೈಗೆ ಸಿಲುಕಿದಂತಹ ಆ ಒಂದು ಹೆಣ್ಣು ಗಂಡು ಕ್ರೌಂಚವನ್ನು ನೋಡಿ ಕಂಡು ಚೀರ್ತಾರ್ದುದೇ ಚಕ್ರಗತಿ ಎಂಪಾರ್ದು. ಇನ್ನೂ ಭಯ ಆಯಿತು ಅದಕ್ಕೆ. ಆ ಬಿಯದನ ಕೈಗೆ ಸಿಲುಕಿದಂತಹ ತನ್ನ ಗಂಡನನ್ನು ನೋಡಿ ಆ ಹೆಣ್ಣು ಕ್ರೌಂಚ ಚಕ್ರಗತಿಯಲ್ಲಿ ಆಕಾಶದಲ್ಲಿ ಹಾರಾಡ್ತಾ ತನ್ನ ನೋವನ್ನು ಹೊರ ಹಾಕ್ತಾ ಇದೆ. ಗಿರಿವನ ನಾಚಿ ಚೇತನಮೆ ಚೀತ್ಕರಿಸುವಂತೆ, ಗಿರಿವನವೇ ನಾಚಿಕೊಳ್ಳುವಂತೆ ಕೂಗಾಡ್ತಾ ಇದೆ, ಅಳ್ತಾ ಇದೆ, ಅದು ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದೆ. ಕರಗಿ ತಂತೆಯೇ ಕರುಳ್ ಮುನಿಗೆ, ಅದನ್ನು ನೋಡಿ ಮುನಿಗೆ ಮನಸ್ಸು ಕರಗಿ ಹೋಯಿತು. ಕಣ್ಬನಿ ಎಣ್ಮು ಓಲ್ ವೇದನೆಯ ಕರ್ಮುಗಿಲ್ ತೀವಿದರೆ ಹೃದಯದೊಳ್ ಮರುಗಿದನು ಋಷಿ ಮನಕ್ಕೆ ಮಿಂಚಲ ತನ್ನ ಪೂರ್ವಂ. ಎಷ್ಟು ನೋವಾಯಿತು ಅವನಿಗೆ ಅಂತಂದರೆ ಅವನ ಪೂರ್ವದ ಕತೆ ಅವನಿಗೆ ಮಿಂಚಾಗಿ ನೆನಪಾಗಿ ಬಂದುಬಿಡುತ್ತೆ ಅವನಿಗೆ. ಬಾಳ್ಗಬ್ಬದಳ್ ಕರುಣೆ ತಾಂ ಬೇನೆ ಗುದಿದೊಡಮಲ್ತೆ ಮರೆದೆಪ್ಪುದೆ ಪೊರೆ ಪೊಣ್ಪುತ ಮಹಾಕಾಮ್ಯಂ ಶಿಶುತಾಂ ಚಾರು ವಾಗ್ವೈಖರಿಯ ಚಂದ ಶರೀರದಿಂ. ಪದವಿಲಾಸದ ಚಂದ ಶರೀರದ ಮಹಾಕಾವ್ಯ ಶಿಶು ಅವತರಿಸುತ್ತಲ್ಲವೇ ಅಂತ ಹೇಳಿ ಉದ್ಗರಿಸ್ತಾನೆ. ನಾನು ಕೂಡ ಹೀಗೇನೆ, ನಾನು ಹೀಗೆ ಒಬ್ಬ ಬೇಡನಾಗಿದ್ದೆ, ಕರುಣೆಯನ್ನು ತಿಳಿಯದಂತಹ ಬೇಡನಾಗಿದ್ದೆ. ಮಾಣ್ ನಿಷಾದನ್ ಮಾಣ್ ಕೊಲೆ ಸಾಲ್ಗು ಮೈ ಮಾಣ್ ನಲಿಯುತಿರೆ ಬಾನ್ ಬಾನದ ತೊರೆ ಮಲೆಯಂ ಭುವನ ಕವನಂ ಸುಖದ ಸಂಗೀತಕ್ಕೆ ವಿಷಾದಮಂ ಶ್ರುತಿಯೊಡ್ಡಿ ಕೆಡಿಸುವೆಯಾ. ಬೇಡ ಬೇಡ ತಡೆ ಕೊಲೆ ಸಾಕು ತಡೆ, ಬನೆ ಬನ ಬಾನು ತೊರೆ ಮಲೆಗಳು ಸುಖದ ಸಂಗೀತಕ್ಕೆ ನಲಿಯುತ್ತಿರುವಾಗ ನೀನು ದುಃಖದ ಶ್ರುತಿಯೊಡ್ಡಿ ಬಿಟ್ಟಿಯಲ್ಲ, ನಾನು ಹೀಗೆ ಮಾಡಿದ್ದೆ.
ನಾನು ಮೋರ್ ಕಾಲದೋಳ್ ನಿನ್ನ ಒಲೆ ಕೊಲೆಯ ಕಲೆಯಲಿ ಅಪರಿಣಿತ ಕೋವಿದನಾಗಿ ಮಲೆತಿದ್ದನೈ. ನಾನು ಕೂಡ ನಿನ್ನ ಹಾಗೆ ಈ ಕೊಲೆಯ ಕಲೆಯಲ್ಲಿ ಪರಿಣಿತನಾಗಿದ್ದೆ, ಅಹಂಕಾರದಿಂದ ಮೆರಿತಿದ್ದೆ ಅಂತ ಹೇಳಿ ವಾಲ್ಮೀಕಿ ನೆನಪಿಸಿಕೊಂಡು ಆ ಬೇಡನಿಗೆ ಹೇಳ್ತಾನೆ. ನಾರದ ಮಹರ್ಷಿಯ ದಯೆ ಕಣ ಕರುಣೆಯಂ ಕಲಿತೆನ್ ಎಂದಾತ್ಮಕತೆಯಾತ್ಮತತ್ವನೊರೆದು ಕಬ್ಬಿಲಗೆ ಬಗೆ ಕರಗುವಂತೆ ಬೋದಂಗೈದ. ನಾನು ಈ ಪರಿಸ್ಥಿತಿಗೆ, ಈ ಸ್ಥಿತಿಗೆ ಕರುಣೆಯನ್ನು ತಿಳಿದು ನಾನು ಬರುವಂತಹ ಇಂಥ ಒಂದು ಸಂದರ್ಭಕ್ಕೆ ಕಾರಣ ನಾರದ ಕರುಣೆಯನ್ನು ತಿಳಿದುಕೊಂಡು ನಾನು ಕಲಿತುಕೊಂಡು ಬಂದೆ ಅಂತ ಹೇಳಿ ತನ್ನ ಆತ್ಮಕಥೆಯನ್ನು ಅವನಿಗೆ ಹೇಳ್ತಾ ಮನ ಕರಗುವಂತೆ ಬೋಧನೆಂಗೈದ. ಅವನನ್ನು ಕೂಡ, ಆ ಬೇಡನನ್ನು ಕೂಡ ಅಂಥ ಒಂದು ಮೃಗೀಯತೆಯಿಂದ ಕರುಣೆಗೆ ದಾಟಿಸಿದ. ಕಬ್ಬಿಲದ ಬಗೆ ಕರಗುವಂತೆ ಬೋದಂಗೈದ ಕೃಪೆ ದೋರುತಾ ತಾಂಗ್ ಹಿಂಸಾ ರುಚಿಯನ್ನಿತ್ತು. ಕೊಂಚೆವಕ್ಕಿಯ ಮೇಯಿನ ಬಾಣಮಂ ಬಿಡಿಸಿ ಪ್ರಾಣಮಂ ಬರಿಸಿ ಸಂಜೀವ ಜೀವನದಿಂದ ತವಿಸಿ ಪೆಣ್ವಕ್ಕಿಯೊಡಲ್ ಉರಿಯನ ವಾಲ್ಮೀಕಿ. ತುಂಬ ಬೇಸರದಿಂದ ಹಕ್ಕಿಯನ್ನು ಎತ್ಕೊಂಡು ಕರುಣೆಯಿಂದ ಅದಕ್ಕೆ ಬಾಣವನ್ನು ಬಿಡಿಸಿ ಪ್ರಾಣ ಸಂಜೀವ ಜೀವ ಸಾಧನದಿಂದ ಒಂದು ಮಂತ್ರದಿಂದ ಪ್ರಾಣವನ್ನು ಭರಿಸಿ ಪೆಣ್ವಕ್ಕಿಯೊಂದಿಗೆ ಆರಿಸಿಬಿಟ್ಟ. ಅಷ್ಟು ಖುಷಿಯಾಯಿತು ನಂತರ ವಾಲ್ಮೀಕಿಗೆ. ಎರಡು ಹಕ್ಕಿಗಳನ್ನು ಮತ್ತೆ ಜೋಡಿಸಿ ಕಳಿಸಿದ. ತಮಸೆಯಂ ತವಿಸಿ ಪೆಣ್ಮಕ್ಕಿಯೊಡಲುರಿಯನ, ಪೆಣ್ಮಕ್ಕಿ ಅಂದರೆ ಹೆಣ್ಣಿನ ಆ ನೋವನ್ನು ತಣಿಸಿ ಅವೆರಡನ್ನು ಒಂದು ಮಾಡಿ ಮತ್ತೆ ಕಳಿಸಿದ ವಾಲ್ಮೀಕಿ. ತಮಸೆಯಿಂ ತಮಸಾ ನದಿಯಿಂದ ತನ್ನ ಕುಟೀರಕ್ಕೆ ಮರಳ್ದು ಧ್ಯಾನದೊಳ್ ಮುಳುಗಿರಲ್ ಮಿಂಚಿತೈ ಕಾವ್ಯ ದಿವ್ಯ ಪ್ರಜ್ಞೆ. ನವ ನವೋನ್ಮೇಷ ಶಾಲಿನಿ ನಿತ್ಯತಾ ಪ್ರತಿಭೆ ಭೂಮಿ ಹೊಮ್ಮಿತ ದರ್ಶನಂ ಬಗೆಗಣ್ಗೆ ಚಿಮ್ಮಿದತ್ತಿ ವರ್ಣನಂ ನಾಲಗೆಗೆ ಪಿಡಿ ಓಲಲಲ್ದಾದುಕೆ. ಮತ್ತೆ ಅವನಿಗೆ ಧ್ಯಾನಕ್ಕೆ ಕೂತಂಥ ಸಂದರ್ಭದಲ್ಲಿ ನಾರದ ಮುನಿಗಳು ಹೇಳಿದಂಥ ಕಥೆ ಮತ್ತು ಆ ಕ್ರೌಂಚ ಪಕ್ಷಿಗಳ ಒಂದು ಪ್ರೇಮ ಪ್ರಣಯದ ಮತ್ತೆ ನೋವಿನ ಕಥೆಯಾಗಿ ಸುಖದ ನೋವಿಗೆ ಮಾರ್ಪಡಿಸಿದಂತಹ ಕಥೆಯಿಂದ ಅವನು ಪುಳುಕಿತನಾಗಿ ಒಂದು ಕಾವ್ಯವೇ ಸೃಷ್ಟಿಸುವಂಥ ಒಂದು ಮಿಂಚೊಂದು ಅದು ಅವನಿಗೆ ದಿವ್ಯ ಪ್ರಭೆಯಾಗಿ ಹೊಳೆಯಿತು. ನಮಸ್ಕಾರ. ಮತ್ತೊಮ್ಮೆ ಮುಂದಿನ ಪುಟಗಳಲ್ಲಿ ನಾವು ಮತ್ತೊಂದಷ್ಟು ಅತ್ಯದ್ಭುತ ಕಾವ್ಯದ ನಡಿಗೆಗಳನ್ನು ನೋಡುತ್ತಾ ಹೋಗೋಣ. ನಮಸ್ಕಾರ.